ಪ್ರಶಸ್ತಿ ಪುರಸ್ಕೃತರಾಗಿರುವಂಥ ಸನ್ಮಾನ್ಯ ಶರಣಬಸಪ್ಪ ಪಾಟೀಲ್ ಹಾಲ್ ಸುಲ್ತಾನ್ಪುರದವರೇ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರುವಂಥ ನಮ್ಮ ಗ್ರಾಮದ ಹಿರಿಯರಾಗಿರುವಂಥ ನಿವೃತ್ತ ಶಿಕ್ಷಕರಾಗಿರುವಂಥ ಮಠಪತಿಯವರೇ, ಹಿರಿಯರಾಗಿರುವಂಥ ಭೀಮಾಶಂಕರ ಚಕ್ಕಿಯವರೇ, ಇನ್ನೋರ್ವ ಸಾಹಿತಿಗಳಾಗಿರುವಂಥ ನಾಗಣ್ಣ ವಿಶ್ವಕರ್ಮ ಅವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಕುರುಕೋಟದ ಸಮಸ್ತ ಶರಣ ತಂದೆ ತಾಯಿಗಳೇ ಹಾಗೂ ತಾಜ್ ಸುಲ್ತಾನ್ಪುರದಿಂದ ಬಂದಿರುವಂಥ ನಮ್ಮ ಹಿರಿಯರಾಗಿರುವಂಥ ಗುರುಶಾಂತ್ ಹೋಗಿಯವರೇ, ಸುನೀಲ್ ಹೋಗಿಯವರೇ, ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವಂತಹ ಪರಮಾತ್ಮನ ದಿವ್ಯಶಕ್ತಿಗೆ ಶರಣ ಶರಣಾರ್ಥಿಗಳು. ಸಮಯ 11 ಗಂಟೆ, ಮೊದಲನೇ ದಿವಸ ಇದು. ಪ್ರಾರಂಭಕ್ಕ ಏನೆಲ್ಲ ಸಮಸ್ಯೆಗಳು ಪ್ರಾರಂಭಕ್ಕೆ ಎಲ್ಲ ಕಡೆ ಬರ್ತವೆ. ಆದ್ರೆ ಪ್ರಾರಂಭ ದಿವಸ ಯಾವುದೇ ಪುರಾಣ ಇರಲಿ, ಪುಣ್ಯಕಥೆ ಇರಲಿ, ಎಷ್ಟು ಜನ ಸೇರ್ತಾರಂತ ಕೇಳ್ಕೊಂಡ್ರ ಪುರಾಣ ಹಚ್ಚದವರು 4 ಜನ, ಪುರಾಣ ಹೇಳೋರು 3 ಜನ. ಇಷ್ಟು ಜನ ಬಿಟ್ಟು ಇನ್ನೊಬ್ರು ಯಾರು ಇರಲ್ಲ. ಕುರುಕೋಟ ಗ್ರಾಮದಾಗ ಇಷ್ಟೆಲ್ಲ ಜನ ಪ್ರಥಮ ದಿವಸ ನೀವೆಲ್ಲ ಇಷ್ಟೆಲ್ಲ ಜನ ಸೇರಿರಂದ್ರ ಬಹುಶಃ ಪುರಾಣಿಕರ ಪುಣ್ಯ ಅಂತ ಅನ್ಬೇಕಾಗ್ತದೆ. ಅದನ್ನು ಕುರುಕೋಟ ಹೆಂಗದ ಅಂತಂದ್ರ, ಭಕ್ತಿಯಲ್ಲಿ ಯಾವುದಾದರೂ ಹಳ್ಳಿ ಇದ್ರೆ ಅದು ಕುರುಕೋಟ ಭಕ್ತಿಯ ತವರೂರು ಅಂತ ಹೇಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಸ್ವಲ್ಪ ಸಮಯ ಆದ್ರೂ ಕೂಡ ನೀವೆಲ್ಲ ಕೇಳಿ ಗುರುವಿನ ಬಗ್ಗೆ ಬಹಳ ಸುಂದರವಾಗಿ ನಮ್ಮ ಶಾಸ್ತ್ರಿಗಳು ಹೇಳಿದ್ರು. ಜೊತೆಯಲ್ಲಿ ನಮ್ಮ ಸರ್ ಅವರು ಕೂಡ ಬಹಳ ಸುಂದರವಾದ ವಿಚಾರಗಳನ್ನ ವ್ಯಕ್ತಪಡಿಸಿದರು. ಗುರುವನ್ನೇ ನಾವು ಯಾಕೆ ಪ್ರಧಾನ ಮಾಡಿ ಬದುಕನ್ನು ಸಾಗಿಸ್ತೀವಿ, ನಮ್ಮ ಕಾರ್ಯವನ್ನ ಮಾಡ್ತೀವಿ ಅಂತ ಕೇಳ್ಕೊಂಡ್ರೆ, ನಾವು ದೇವರನ್ನ ನೋಡಿಲ್ಲ. ನಾವು ಯಾರು, ನೀವು ದೇವರನ್ನ ನೋಡಿಲ್ಲ, ನಾವು ದೇವರನ್ನ ನೋಡಿಲ್ಲ. ನಾವು ದೇವರನ್ನ ಕಾಣಬೇಕಾದ್ರೆ ಯಾರ ಮುಖಾಂತರ ಕಾಣಬೇಕಾದ್ರೆ ಅದು ಗುರುವಿನ ಮುಖಾಂತರ ಮಾತ್ರ ಸಾಧ್ಯ ಅನ್ನೋದಕ್ಕ ಗುರುವನ್ನ ಪ್ರಧಾನವಾಗಿ ನಾವು ಆಚರಣೆಯನ್ನ ಮಾಡ್ತೇವೆ. ಬಹುಶಃ ನೀವು ಡೈರೆಕ್ಟ್ ಆಗಿ ದೇವರಿಗೆ ಸಂಪರ್ಕ ಮಾಡ್ಬೇಕಂದ್ರೆ ನಿಮ್ಮಿಂದ ಸಾಧ್ಯ ಇಲ್ಲ.
ದೇವರು ನೀವು ಡೈರೆಕ್ಟ್ ಹೋಗ್ಬೇಕಾದ್ರೆ, ದೇವರಿಗೆ ಕಾಣಬೇಕಾದ್ರೆ ಯಾವ ಮಾರ್ಗದಿಂದ ಹೋಗ್ಬೇಕು, ಯಾವ ದಾರಿಯಿಂದ ಹೋಗ್ಬೇಕು, ಯಾವ ರೀತಿ ನೋಡ್ಬೇಕು ಅಂತಕ್ಕಂಥದ್ದು ಮಾರ್ಗವನ್ನು ತೋರಿಸ್ಬೇಕಾದ್ರೆ ಅದು ಗುರುವಿನಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ನಮ್ಮ ಪೂರ್ವಜರು ಹೇಳ್ಕೊಂಡು ಬಂದಿದ್ರು. ನಾವು ಒಳ್ಳೇದನ್ನ ನಾವು ಎಷ್ಟೆಲ್ಲ ಮಾಡೀವ್ರಿ, ದೇವರು ನಮಗ ಕೆಟ್ಟದ್ದು ಮಾಡ್ಯಾನ, ದೇವರು ನಮಗ ಒಳ್ಳೇದೇ ಮಾಡಿಲ್ಲ. ನಾವು ಏನೆಲ್ಲ ದೇವರ ಬಗ್ಗೆ ಭಕ್ತಿ ಅದ, ದೇವರ ಮ್ಯಾಗ ಪ್ರಾರ್ಥನೆ ಮಾಡ್ತೀವಿ, ಹರಕೆ ಮಾಡ್ತೀವಿ, ಸೇವಾ ಮಾಡ್ತೀವಿ, ದೇವರು ನಮಗೆ ಇನ್ನೂ ಒಳ್ಳೇದೇ ಮಾಡಿಲ್ಲ ಅಂದ್ರ ಬಹುಶಃ ನೀವು ಎಷ್ಟು ಸೇವಾ ಮಾಡಿದ್ರು ಕೂಡ ಅದು ಕಡಿಮೆನೆ. ದೇವರು ಒಂದೇ ಸಲ ನಿಮಗೆ ಸಿಗಲ್ಲ. ಬಹುಶಃ ದೇವರಿಗೆ ನೀವು ಒಬ್ಬರೇ ಭಕ್ತರಲ್ಲ. ಅಣುರೇಣು ತೃಣಕಾಷ್ಟಗಳಲ್ಲಿ ದೇವರು ಅದಾನೆ. ದೇವರು ಒಬ್ಬರೇ ನಿಮ್ಮನ್ನ ಕಾಣಕ್ ಸಾಧ್ಯ ಇಲ್ಲ. ದೇವರ ಹತ್ತಿರ ನಿಮ್ ಪಾಳಿ ಹಚ್ಚಬೇಕಾದ್ರ ವರ್ಷಾನುಗಟ್ಲೆ ಸೇವೆಯನ್ನು ಮಾಡಬೇಕು. ಎಲ್ಲಿವರೆಗೆ ಸೇವೆ ಮಾಡ್ಬೇಕಂದ್ರೆ ನಮ್ಮ ಜೀವನ ಪರ್ಯಂತ ದೇವರ ಸೇವೆಯನ್ನ ಮಾಡಿದಾಗ ಅವತ್ತು ಎಂದಾದ್ರೂ ಒಂದ್ ದಿವಸ ದೇವರು ಸಿಗ್ತಾನೆ. ನೀವು ಮೊಬೈಲ್ದಾಗ ನಂಬರ್ ಹಚ್ತೀರಿ ಯಾರಿಗಾರ, ಬಿಜಿ ಬರ್ತದ ಮೊಬೈಲ್. ಒಂದ್ ಸಲ ಹಚ್ತೀರಿ, 10 ಸಲ ಹಚ್ತೀರಿ, 100 ಸಲ ಹಚ್ತೀರಿ, ಬಿಜಿನೇ ಬರ್ತದ ಅದು. ನಿಮಗ್ ಬೇಕಾದವ್ರಿಗೆ ನೀವು ಒಬ್ಬರು ಫೋನ್ ಹಚ್ಚಬೇಕಾದ್ರೆ ನಿಮಗ್ ಸಿಟ್ಟು ಬರ್ತಿರ್ತದ. ಆದ್ರ ಭಗವಂತನವನಿಗೆ ಎಷ್ಟು ಜನ ಮೊಬೈಲ್ದಾಗ ನಂಬರ್ ಹೊಡಿತಿರ್ಬೇಕು ಅವ್ರು ಒಂದು ದಿವಸದಾಗ. ನಿಮಗೆ ಯಾವಾಗ ನೀವು ಒಬ್ಬರೇ ಅಲ್ಲ, ಅವನ ಮೊಬೈಲ್ ನಂಬರ್ ಹಚ್ಬೇಕಾದ್ರ ಎಷ್ಟು ಜನ ನೀವು ಮಿಸ್ ಕಾಲ್ ಕೊಡ್ಬೇಕು, ಎಷ್ಟು ದಿನ ಪ್ರಯತ್ನ ಮಾಡಬೇಕು, ಅವ್ರಿಗೆ ಎಷ್ಟೆಷ್ಟು ಜನ ಕಾಲ್ ಮಾಡ್ತಿರ್ತಾರ. ಸದಾ ಕಾಲ ಬೀಜಿನೇ ಬರ್ತದ ಭಗವಂತನ ಬಳಿ ಮೊಬೈಲ್. ಯಾಕಂದ್ರೆ ನಾವು ಒಬ್ಬರೇ ಅಲ್ಲ, ನೀವು ಒಬ್ಬರೇ ಅಲ್ಲ, ಜಗತ್ತದಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಾಣುಗಳು ಕೂಡ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾರೆ. ಅದರ ಮಧ್ಯದಲ್ಲಿ ಅವರಿಗೆ ನಮ್ಮ ನಂಬರ್ ಶಿವನಿಗೆ ಹತ್ತಬೇಕಾದ್ರ ಅದು ಬೀಜಿ ಬರೋದೇ ಅದು. ಅದಕ್ಕೆ ನಾವು ಪ್ರಯತ್ನ ನಮ್ಮ ಜೀವಮಾನ ಇರುವವರೆಗೂ ಕೂಡ ಭಗವಂತನ ಸೇವೆಯನ್ನು ಮಾಡಬೇಕು. ನಾವು ಭಗವಂತಗೆ ಮಿಸ್ ಕಾಲ್ ಕೊಡ್ಕೊಂತ ಇರಬೇಕು, ಫೋನ್ ಹಚ್ಕೊಂತ ಇರಬೇಕು. ಅಂದಾಗ ಮಾತ್ರ ಒಂದು ಸಲ ಎಂದೋ ಒಂದು ಸಲ ನಿಮಗ್ ಕಾಲ ಭಗವಂತನ ಕಾಲ ಸಿಗ್ತದ. ಅಲ್ಲಿ ತನ ವೇಟ್ ಅಂಡ್ ಸಿ. ನಾವು ವೇಟ್ ಮಾಡಬೇಕು ಭಗವಂತನಿಗಾಗಿ. ಅದಕ್ಕಾಗಿ ಅವ್ರು ವೇಟ್ನಲ್ಲಿ ಇರ್ತಾರೆ, ಅವ್ರು ಬಿಜಿಯಲ್ಲಿ ಇರ್ತಾರೆ ಅಂತ ತಿಳ್ಕೊಂಡು ಗುರುವನ್ನ ಆಚರಣೆ, ನಮ್ಮ ಗುರುವನ್ನ ಮೂಲವಾಗಿಟ್ಟುಕೊಂಡು ಭಗವಂತನ ಕಾಣಕ್ಕ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನ ಆಚರಣೆ ಮಾಡಿಕೊಂಡು ಬಂದಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಹಲವಾರು ವಿಚಾರಗಳನ್ನ ಗುರುವಿನ ಬಗ್ಗೆ ಬಹಳ ಸವಿಸ್ತಾರವಾಗಿ ಶಾಸ್ತ್ರಿಗಳು ನಮ್ಮ ಸರ್ ಅವರು ಹೇಳಿರ್ತಕ್ಕಂಥದ್ದು. ಇವತ್ತಿನ ಒಂದು ವಿಷಯ ಕೃಷಿ ಬಗ್ಗೆ ಮಾತನಾಡಬೇಕಂತ ವಿಷಯ ಇಟ್ಟಿದ್ರು. ಆದರೆ ಸಮಯ ಆಯ್ತು. ಕೃಷಿ ವಿಜ್ಞಾನಿಗಳು ಯಾರು ಇವತ್ತು ಬರದೇ ಇದ್ದಕ್ಕೆ ನಮ್ಮ ಪಾಟೀಲ್ ಅವರು, ಅವರು ಕೃಷಿ ಪಂಡಿತರದಾರ, ಅವರು ಕೃಷಿ ವಿಜ್ಞಾನಿಗಳಾದರೆ, ಕೃಷಿ ಪ್ರಶಸ್ತಿ ಪುರಸ್ಕೃತರದಾರೆ. ಬಹುಶಃ ನಮ್ಮ ಭಾಗದಲ್ಲಿ ಕೃಷಿ ಒಳಗೆ ಎಷ್ಟು ಸಾಧನೆ ಮಾಡ್ಯಾರ ಅಂತ ಕೇಳ್ಕೊಂಡ್ರೆ, ಸರಳವಾಗಿ ವಿಧಾನ, ಕೃಷಿಯಲ್ಲಿ ಸರಳವಾಗಿರುವ ವಿಧಾನವನ್ನ ಸುಮಾರು 22 ಯಂತ್ರಗಳನ್ನ ಕಂಡುಹಿಡಿದಾರವರು. ಒಂದಲ್ಲ ಎರಡಲ್ಲ, ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ 22 ಯಂತ್ರಗಳು. ನೀವು ಆ ಕೃಷಿಗೆ, ಆ ಬೆಳೆಗಳಿಗೆ ನೀರು ಬಿಡುವುದಿರ್ಲಿ, ಔಷಧ ಸಿಂಪಡಣೆ ಮಾಡೋದಿರ್ಲಿ, ಆ ಕಟಾವು ಮಾಡೋದಿರ್ಲಿ, ಹುಳುಗಳು ಬರದೇ ಇರಬಹುದು, ಕ್ರಿಮಿಕೀಟಗಳು ಬರದೇ ಇರಬಹುದು, ಹುಲ್ಲನ್ನು ಸಾಯುವಂಥದ್ದು, ಪ್ರಾಣಿ ಪಕ್ಷಿಗಳು ಬರಲಾರದಂಥದ್ದು, ಹೀಗೆ ಹತ್ತು ಹಲವಾರು 22 ಪ್ರಕಾರದ ಯಂತ್ರಗಳನ್ನ ಕಂಡುಹಿಡಿರ್ತಕ್ಕಂಥ ಏಕೈಕ ವಿಜ್ಞಾನಿ ನಮ್ಮ ಶರಣಬಸಪ್ಪ ಪಾಟೀಲ್ ಅವರು. ಮತ್ತು ಅವರು ಸಾಲಿ ಕಲ್ತಿಲ್ಲ ಅಂತ ಹೇಳಿದ್ರು. ಅವರ ತಂದೆಯವರು ಶಿಕ್ಷಕರು, ಸಾಲಿ ಮಾಸ್ತರು. ಇವತ್ತು ಸಾಲಿ ಮಾಸ್ತರ್ ಇದ್ದವರು ಮಕ್ಕಳು ಸಾಲಿ ಮಾಸ್ತರ್ ಆಗ್ತಾರೆ, ಡಾಕ್ಟರ್ ಮಕ್ಕಳು ಡಾಕ್ಟ್ರೇ ಆಗ್ತಾರೆ, ವ್ಯಾಪಾರಿ ಮಕ್ಕಳು ವ್ಯಾಪಾರಿನೇ ಆಗ್ತಾರೆ. ಆದ್ರ ಸಾಲಿ ಮಾಸ್ತರ್ ಮಗ ಕೃಷಿ ಆಗ್ಯಾನಂದ್ರೆ ಇದು ನಾವು ನೀವು ಹೆಮ್ಮೆ ಪಡುವಂತ ಕೆಲಸ. ಕೃಷಿ ಪ್ರಧಾನವಾಗಿರುವಂತ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಾವೆಲ್ಲ ಕೃಷಿಕರ ಮಕ್ಕಳು. ನಾವು ಈಗ ಏನಾಗಿವಂದ್ರ ಸೋಮಾರಿಗಳ ಮಕ್ಕಳಾಗಿವ್ ನಾವು. ಕೃಷಿ ಅನ್ನಂದ್ರೆ ಬೇಜಾರ, ಕೃಷಿ ಅಂದ್ರೆ ಅದು ಅಲರ್ಜಿ ಆಗುವಂತ ಪರಿಸ್ಥಿತಿಗೆ ನಾವು ನೀವು ಬಂದ್ಬಿಟ್ಟಿವಿ. ಹೊಲಕ್ಕೆ ಹೋಗು ಅಂದ್ರೆ ನಮ್ಮ ಮಕ್ಕಳು ಹೋಗೋದಿಲ್ಲ. ಮಕ್ಕಳು ಯಾಕೆ ಹೋಗಲ್ಲ ಅಂದ್ರೆ ತಂದೆ ತಾಯಿನೇ ಹೋಗಲ್ಲ ಅಂದ್ರೆ ಮಕ್ಕಳನ್ನ ಹೋಗ್ಲಾರಂತ ಪರಿಸ್ಥಿತಿ ಅದು. ಮತ್ತು ಕೃಷಿ ಬಗ್ಗೆನೆ ನಮಗೆ ಇಷ್ಟೆಲ್ಲ ತತ್ಸರ ಭಾವನೆ ಯಾಕದ ಅಂದ್ರ ಸಮಯಕ್ಕೆ ಸರಿಯಾಗಿ ಮಳೆ ಇಲ್ಲ, ಸಮಯಕ್ಕೆ ಸರಿಯಾಗಿ ಮಳೆ ಇಲ್ಲ, ಮಳೆಗೆ ತಕ್ಕಂತೆ ಬೆಳೆ ಇಲ್ಲ, ಬೆಳೆಗೆ ತಕ್ಕಂತೆ ಬೆಲೆ ಇಲ್ಲ. ಅದಕ್ಕಾಗಿ ನಾವೆಲ್ಲ ಕೃಷಿಯನ್ನ ಬಹಳಷ್ಟು ಜನ ಕೃಷಿಯಿಂದ ಬಹಳ ದೂರ ಆಗಿರ್ತಕ್ಕಂಥವ್ರಿದ್ದೀವಿ. ಆ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸ ನಮ್ಮ ಶರಣಬಸಪ್ಪ ಪಾಟೀಲ್ ಅವರು ಮಾಡ್ಯಾರ. ಇವತ್ತಕ್ಕೆ ಹೊಲದಲ್ಲಿ ಹೋಗಿ ಕೆಲಸ ಮಾಡ್ಬೇಕಾದ್ರ ಕೆಲಸ ಮಾಡುವಂತ ಕಾರ್ಮಿಕರ ಸಮಸ್ಯೆ. ಬಹುಶಃ ನೀವು ಕುರುಕೋಟೆಗೆ ಎಲ್ಲರೂ ಹೊಲ ಮಾಡ್ತೀರಿ ಗೊತ್ತದ ನಮಗೂ. ಬಹಳ ಜನ ಹೋಗಿ ಹೊಲದಾಗ ದುಡಿತೀರಿ ನೀವೆಲ್ಲ.
ಕೃಷಿಗೆ ಸಂಬಂಧಪಟ್ಟಂತ ಕಾರ್ಮಿಕರು ಸಿಗಲಾರದಂತ ಅವಸ್ಥೆ ಒಳಗ, ಪರಿಸ್ಥಿತಿ ಒಳಗ ಇವತ್ತು ನಮ್ಮ ಶರಣಬಸಪ್ಪ ಪಾಟೀಲ್ ಅವರು ಒಂದು ಮನುಷ್ಯ 5 ಎಕರದಲ್ಲಿ ಕೆಲಸ ಮಾಡುವಂತ ಯಂತ್ರಗಳು ತಯಾರು ಮಾಡ್ಯಾರ. ಒಂದು ಮನುಷ್ಯ 5 ಎಕರ ಹೊಲ ಸಾಮಾನ್ಯವಾಗಿ ಆಡ್ಕೊಂತ ಕೆಲಸ ಮಾಡ್ಬೇಕವ. ಅದನ್ನು ಗೊಬ್ಬರ ಹಾಕೋದಿರ್ಬೋದು, ಔಷಧ ಸಿಂಪಡಿಸೋದಿರ್ಬೋದು, ಕಟಾವು ಮಾಡೋದಿರ್ಬೋದು, ಯಾವುದೇ ರೀತಿಯಿಂದ ಒಬ್ಬ ಮನುಷ್ಯ 5 ಎಕರದಲ್ಲಿ ಕೆಲಸ ಮಾಡುವಂತ ಯಂತ್ರಗಳು. ಯಾಕಂದ್ರೆ ಕಾರ್ಮಿಕರ ಸಮಸ್ಯೆ ಇದ್ದಿದ್ದು ಎಲ್ಲರಿಗೂ ಗೊತ್ತದ. ಅದನ್ನೇ ಗಮನದಲ್ಲಿಟ್ಟುಕೊಂಡು ಅಂತ ದೊಡ್ಡದಾಗಿರುವಂತ ಕೆಲಸ ಇವತ್ತು ಶರಣಬಸಪ್ಪ ಪಾಟೀಲ್ ಅವರು ಮಾಡಿರ್ತಕ್ಕಂಥವ್ರು ಅದರ. ಇವತ್ತು ನೀವು ಕುರುಕೋಟ ಗ್ರಾಮದಲ್ಲಿ ಒಂದು ಮನೆ ಒಳಗ ನಾಲ್ಕು ನಾಲ್ಕು ಎತ್ತುಗಳಿದ್ದು, ಎರಡೆರಡು ಗಳೆಗಳಿದ್ದು. ಇವತ್ತು ಕಿವಿ ಹಿಡಿದು ಕಟ್ಟುತ್ತೀನಿ ಅಂದ್ರೆ ಒಂದು ಆಕಳಿಲ್ಲ, ಒಂದು ದನ ಇಲ್ಲ ಒಬ್ಬರು ಮನೆಯಾಗ. ಪರಿಸ್ಥಿತಿ ಯಾಕಂದ್ರೆ ಮಾಡುವಂತ ಜನ, ಕೆಲಸ ಮಾಡುವಂತ ಜನ ಇವತ್ತು ನಮಗೆ ಸಿಗ್ಲಾರದಂತ ಪರಿಸ್ಥಿತಿ ಒಳಗ ಆ ಒಕ್ಕಲತನದಿಂದ ನಾವು ಬೇಸಾಯ ಮಾಡೋದ್ರಿಂದ ಬಹಳಷ್ಟು ದೂರ ಉಳಿದಿರ್ತಕ್ಕಂಥವ್ರಾಗಿವಿ. ಆ ನಿಟ್ಟಿನಲ್ಲಿ ಕೃಷಿ ಬಗ್ಗೆ ನಾವು ಇವತ್ತು ಏನಾಗಬೇಕಾದ್ರೆ ನಮಗೆ ಯಾರಿಗೇನೋ ನೌಕರಿ, ಸರ್ಕಾರ ನೌಕರಿ ಯಾರಿಗೇನೋ ಕೊಡಕ್ ಆಗಂಗಿಲ್ಲ. ನಮಗೆ ಏನಾದರೂ ಬದುಕಬೇಕಾದ್ರೆ, ನಾವು ಏನಾದರೂ ಜೀವನ ಮಾಡಬೇಕಾದ್ರೆ ನಾವು ಕೃಷಿಯನ್ನೇ ನಂಬಿ ಹೊಲದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಕೃಷಿಯನ್ನ ಮಾಡಿದಾಗ ಆ ಫಲ ಆ ಭೂಮಿ ತಾಯಿ ನಮಗೆ ಕೊಡ್ತಾಳೆ ಅನ್ನೋದಕ್ಕೆ ಇವತ್ತು ತೊಗರಿ ಬೆಳೆದವರಿಗೆ ಈ ವರ್ಷ ಬಂಪರ್ ಲಾಟ್ರಿ ಇದ್ದಾಗ ಅದ. ಇವು 12,000 15,000 ಕ್ವಿಂಟಲ್ ತೊಗರಿ ಅದಾವ. ಬೆಳೆದಿರ್ತಕ್ಕಂಥ ಬೆಳೆಗೆ ಸ್ವಲ್ಪ ರೈತರಿಗೆ ಸೂಕ್ತವಾದ ಬೆಲೆಯನ್ನು ಸಿಕ್ಕು ಈ ವರ್ಷ ನೆಮ್ಮದಿಯ ಜೀವನವನ್ನ ರೈತ ಮಾಡುವಂತವನಾಗೇನೆ. ಅದಕ್ಕೆ ರೈತರಾದವರು ನಾವೆಲ್ಲ ಕೃಷಿ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಕೃಷಿಗೆ ನಾವು ಹೆಚ್ಚಿನ ಗಮನವನ್ನು ಕೊಟ್ಟಾಗ ನಮ್ಮ ಜೀವನ, ನಮ್ಮ ಸಂಸಾರ ನಾವು ಸುಖವಾಗಿರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಈ 4 ದಿವಸಗಳ ಕಾರ್ಯಕ್ರಮದಲ್ಲಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯ ಸಮಸ್ತ ನಮ್ಮ ಕುರುಕೋಟದ ತಾಯಿ ತಂದೆಗಳು ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನ ಆಲಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀರಿ. ಈ ಕಾರ್ಯಕ್ರಮದ ಜೊತೆಯಲ್ಲಿ ಸರಡಿಗೆಯಲ್ಲಿ ನಡೆಯುವಂತ ಕಾರ್ಯಕ್ರಮಕ್ಕೂ ಕೂಡ ನಿಮ್ಮೆಲ್ಲರ ಸಹಾಯ ಸಹಕಾರದ ಜೊತೆಯಲ್ಲಿ ತಮ್ಮ ಸೇವೆಯನ್ನ ಬಹಳ ಅಮೂಲ್ಯವಾಗಿರ್ತಕ್ಕಂಥ ಮಾತನ್ನ ಹೇಳಿ ಈ ಕಾರ್ಯಕ್ರಮವನ್ನ ನನ್ನ ಕೊಟ್ಟಿರುವಂತ ಸಮಯವನ್ನ ಶಾಸ್ತ್ರಿಗಳಿಗೆ ಅರ್ಪಣೆ ಮಾಡಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಶಿವಭಗವಾನ್.
ಸುದೀರ್ಘವಾಗಿರ್ತಕ್ಕಂಥ ಒಂದು ಆಶೀರ್ವಾದ.